ವೀಕ್ಷಕರೇ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ನಟ ಡಾಲಿ ಧನಂಜಯ್ ಅವರ ಮದುವೆ ಆಮಂತ್ರಣವನ್ನು ನಟ ದರ್ಶನ್ ತೂಗುದೀಪ ಅವರು ತಿರಸ್ಕಾರ ಮಾಡಿದ್ದಾರೆ ಎಂಬ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಜೊತೆಗೆ ಡಿ ಬಾಸ್ ಅವಾಜ್ಗೆ ಡಾಲಿ ಗಪ್ಚುಪ್ ಎಂದಿದ್ದಾರೆ ಎಂಬ ಗಾಸಿಪ್ ಕೂಡ ಹರಿದಾಡ್ತಾ ಇದೆ. ನಟ ಡಾಲಿ ಧನಂಜಯ್ ಅವರು ಫೆಬ್ರವರಿ 16ರಂದು ವಿವಾಹ ಜೀವನಕ್ಕೆ ಕಾಲಿಡುತ್ತಿದ್ದು, ಸದ್ಯ ಸೆಲೆಬ್ರಿಟಿಗಳಿಗೆ ಚಿತ್ರರಂಗದ ಇತರೆ ನಟ ನಟಿಯರಿಗೆ ಮದುವೆ ಆಮಂತ್ರಣ ಪತ್ರಿಕೆ ನೀಡ್ತಾ ಇದ್ದಾರೆ. ಈ ಬೆನ್ನಲ್ಲೇ ದರ್ಶನ್ ಅವರು ಧನಂಜಯ ಅವರ ಮದುವೆ ಆಮಂತ್ರಣವನ್ನು ತಿರಸ್ಕಾರ ಮಾಡಿದ್ದಾರೆ ಎಂಬ ಪೋಸ್ಟ್ ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಕೆಲ ವೆಬ್ಸೈಟ್ಗಳಲ್ಲಿ ವೈರಲ್ ಆಗ್ತಾ ಇದೆ. ಗೆಳೆಯರು ಎಂಬ ಫೇಸ್ಬುಕ್ ಪೇಜ್ನಲ್ಲಿ ಈ ಪೋಸ್ಟ್ ಹಾಕಲಾಗಿದೆ. ಡಾಲಿ ಮದುವೆ ಆಮಂತ್ರಣವನ್ನು ತಿರಸ್ಕರಿಸಿದ ದಾಸ ದರ್ಶನ್, ಅಸಲಿ ಕಾರಣ ಇಲ್ಲಿದೆ, ಡಿ ಬಾಸ್ ಅವಾಜ್ಗೆ ಡಾಲಿ ಗಪ್ಚುಪ್ ಎಂದು ಬರೆಯಲಾಗಿದೆ. ವೆಬ್ಸೈಟ್ನ ಲಿಂಕ್ ಕೂಡ ಹಾಕಲಾಗಿದೆ. ಆ ವೆಬ್ಸೈಟ್ನ ಒಳಗೆ ಧನಂಜಯ್ ಅವರು ಅವರಿಗೆ ಆಮಂತ್ರಣ ಕೊಡೋಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರು. ಆದರೆ ಡಿ ಬಾಸ್ ದರ್ಶನ್ ಅವರು ಅವರ ಆಮಂತ್ರಣ ಪತ್ರಿಕೆಯನ್ನು ರಿಜೆಕ್ಟ್ ಮಾಡಿ ಬಿಟ್ಟಿದ್ದಾರೆ. ಡಿ ಬಾಸ್ ಅವರ ಮುಂದೆ ಡಾಲಿ ಧನಂಜಯ್ ಅವರು ಸೈಲೆಂಟ್ ಆಗಿ ನಿಂತು ಬಿಟ್ಟಿದ್ರು. ಡಿ ಬಾಸ್ ಅವರು ರಿಜೆಕ್ಟ್ ಮಾಡಲು ಕಾರಣ ಧನಂಜಯ್ ಅವರು ದರ್ಶನ್ ಅವರ ಅರೆಸ್ಟ್ ಆದಾಗ ಅವರ ಬಗ್ಗೆ ಏನೂ ಮಾತನಾಡಲೇ ಇಲ್ಲ. ಈಗ ಸಿನಿಮಾ ಬಗ್ಗೆ ಮಾತಾಡೋಣ ಎಂಬ ಮಾತನ್ನ ಹೇಳಿಬಿಟ್ಟಿದ್ರು. ಇದೇ ಕಾರಣಕ್ಕೆ ದರ್ಶನ್ ಅವರು ಅವರ ಮದುವೆಗೆ ಹೋಗಲು ಒಪ್ಪಲಿಲ್ಲ ಎಂದು ಬರೆಯಲಾಗಿದೆ. ಇದೇ ತರಹದ ಪೋಸ್ಟ್ ಅನ್ನ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಸಹ ಹಂಚಿಕೊಳ್ಳಲಾಗಿದೆ. ಅಲ್ಲಿಯೂ ದರ್ಶನ್ ಅವರು ಧನಂಜಯ್ ಅವರ ಮದುವೆ ಆಮಂತ್ರಣ ತಿರಸ್ಕಾರ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಹಾಗಿದ್ದರೆ ಸತ್ಯಾಸತ್ಯತೆ ಏನು? ಮೊದಲಿಗೆ ವಿವಿಧ ಸುದ್ದಿ ಮಾಧ್ಯಮಗಳನ್ನು ಗಮನಿಸಿದಾಗ ನಟ ದರ್ಶನ್ ಅವರಿಗೆ ಡಾಲಿ ಧನಂಜಯ್ ಅವರು ಆಹ್ವಾನ ನೀಡುವ ಕುರಿತು ಮಾತನಾಡಿರುವ ವಿಡಿಯೋ ಸುದ್ದಿಗಳು ಸಿಕ್ಕಿವೆ. ನನ್ನ ಮದುವೆಗೆ ದರ್ಶನ್ ಅವರು ಬಂದ್ರೆ ನನಗೆ ತುಂಬಾ ಸಂತೋಷ. ಈಗಿನ ಪರಿಸ್ಥಿತಿಯಲ್ಲಿ ಅವರನ್ನು ಭೇಟಿ ಮಾಡಲು ಆಗುತ್ತಿಲ್ಲ. ಕನ್ನಡ ಚಿತ್ರರಂಗದ ಎಲ್ಲರನ್ನೂ ಕರೆದಿದ್ದೇನೆ. ದರ್ಶನ್ ಅವರನ್ನು ಕರೆಯಲು ಪ್ರಯತ್ನ ಮಾಡ್ತಾ ಇದ್ದೇನೆ, ಆದರೆ ದರ್ಶನ್ ಅವರು ಸಿಗುತ್ತಿಲ್ಲ. ಖಂಡಿತವಾಗಿಯೂ ದರ್ಶನ್ ನನ್ನ ಮದುವೆಗೆ ಬಂದ್ರೆ ನನಗೆ ಸಂತೋಷ ಎಂದು ನಟ ಡಾಲಿ ಧನಂಜಯ್ ಪ್ರತಿಕ್ರಿಯೆ ನೀಡಿದರು. ಜೊತೆಗೆ ಮದುವೆ ಕುರಿತು ಧನಂಜಯ್ ಅವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿಯೂ ದರ್ಶನ್ ಅವರನ್ನ ಆಹ್ವಾನಿಸಲು ಪ್ರಯತ್ನಿಸಿದ್ದೇನೆ, ಅವರನ್ನು ಸಂಪರ್ಕಿಸಲು ಆಗಿಲ್ಲ ಎಂದು ಹೇಳಿದ್ದಾರೆ. ಈ ಮೂಲಕ ದರ್ಶನ್ ಹಾಗೂ ಡಾಲಿ ಧನಂಜಯ್ ಭೇಟಿಯಾಗಿಲ್ಲ, ಆಮಂತ್ರಣವನ್ನು ದರ್ಶನ್ ನಿರಾಕರಿಸಿದ್ದಾರೆ ಎಂಬುದು ಸುಳ್ಳು ಮಾಹಿತಿಯಾಗಿದೆ. ಹಾಗಿದ್ದರೆ ಅಂತಿಮ ತೀರ್ಮಾನ ಏನು? ನಟ ಡಾಲಿ ಧನಂಜಯ್ ಅವರ ಮದುವೆ ಆಮಂತ್ರಣವನ್ನು ನಟ ದರ್ಶನ್ ತೂಗುದೀಪ ಅವರು ತಿರಸ್ಕಾರ ಮಾಡಿದ್ದಾರೆ ಎಂಬ ಪೋಸ್ಟ್ ಸುಳ್ಳು. ಮದುವೆ ಕಾರ್ಡ್ ಕೊಡುವ ವಿಚಾರದಲ್ಲಿ ಈ ಇಬ್ಬರು ನಟರು ಭೇಟಿಯಾಗಿಲ್ಲ. ಈ ಬಗ್ಗೆ ಸ್ವತಃ ಡಾಲಿ ಧನಂಜಯ ಅವರು ಮಾಧ್ಯಮಗಳಲ್ಲಿ ಮಾಹಿತಿ ನೀಡಿದ್ದಾರೆ. ಇದರೊಂದು ದಿಕ್ಕು ತಪ್ಪಿಸುವ ತಿರುಚಿದ ಪೋಸ್ಟ್ ಎಂದು ಸಜತ್ ತನಿಖೆಯಲ್ಲಿ ದೃಢವಾಗಿದೆ.